ಹಣ ಮನುಷ್ಯನನ್ನು ಬದಲಿಸುವುದಿಲ್ಲ, ಮನುಷ್ಯನ ನಿಜ ಸ್ವರೂಪವನ್ನು ಹೊರಗೆ ಹಾಕುತ್ತದೆ ಈ ಹಣ.
Hi friends, welcome to all in one art and creation channel. ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ ಬ್ಲೌಸನ್ನು ಹೇಗೆ ಕಟ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಆ್ಯಕ್ಚುಲಿ ಅಳತೆ ಬ್ಲೌಸು, ಇದು ಲೈನಿಂಗು, ಹಾಗೆಯೇ ಇದು ಮೇನ್ ಫ್ಯಾಬ್ರಿಕ್ಕು. ನಾನು ಈ ಹಿಂದೆ ನಿಮಗೆ ವಿದೌಟ್ ಲೈನಿಂಗ್ ಬ್ಲೌಸನ್ನು ಹೇಗೆ ಕಟ್ ಮಾಡೋದು, ಸ್ಟಿಚ್ ಮಾಡೋದು ಅಂತ ಹೇಳಿಕೊಟ್ಟಿದ್ದೀನಿ. ಇವತ್ತು ಲೈನಿಂಗ್ ಬ್ಲೌಸನ್ನು ಹೇಗೆ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇದು ಲೈನಿಂಗ್ ಮತ್ತು ಅಳತೆ ಬ್ಲೌಸನ್ನು ಎರಡೂ ನಾನು ಐರನ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾವು ಕಟ್ಟಿಂಗನ್ನು ನೋಡೋಣ. ನಾನು ಕಟ್ಟಿಂಗನ್ನು step by step video upload ಮಾಡ್ತೀನಿ, ಸೊ ನೀವು ಕಲ್ತ್ಕೊಳ್ಬಹುದು. ಇವತ್ತು ಬ್ಯಾಕ್ ಸೈಡ್ ಡಿಸೈನು ಮಾಡ್ತಿದ್ದೀನಿ ಈ ಫ್ಯಾಬ್ರಿಕ್ ಮೇಲೆ, ಸೊ ಅದನ್ನು ನೀವು ತಿಳ್ಕೊಳ್ಬಹುದು. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ನಾನು ಬ್ಲೌಸ್ ಹೇಗೆ ಕಟ್ ಮಾಡ್ತೀನೋ ಅದೇ ಮೆಥಡಲ್ಲಿ ನಿಮಗೂ ಇವತ್ತು ನಾನು ಹೇಳ್ಕೊಡ್ತೀನಿ. ಆ್ಯಕ್ಚುಲಿ ನಾನು ಅಳತೆ ಬ್ಲೌಸನ್ನು ಇಟ್ಕೊಂಡೇ ಕಟ್ ಮಾಡೋದು. ನಿಮಗೆ ಟೇಪ್ ಇಟ್ಕೊಂಡು ಕಟ್ ಮಾಡಬೇಕು ಅಂತೇನಾದರೂ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಟೇಪ್ ಇಟ್ಟು ಕಟ್ ಮಾಡೋದು ಹೇಗೆ ಅಂತಲೂ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಈಗ ಲೈನಿಂಗನ್ನು ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ವರ್ಕ್ ಬ್ಲೌಸ್ ಆದರೆ ಫಸ್ಟ್ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಬೇಕು. ವರ್ಕ್ ಫ್ಯಾ ವರ್ಕ್ ಬ್ಲೌಸ್ ಅಲ್ಲ ಅಂತಂದರೆ ಲೈನಿಂಗನ್ನು ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನಾನು ಮೊದಲಿಗೀಗ ಲೈನಿಂಗನ್ನು ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನಾನೀಗ ಲೈನಿಂಗನ್ನು ಇಟ್ಕೊಂಡೆ ನೋಡಿ. ಎರಡು ಸೈಡ್ ಓಪನ್ ಇರೋ ಸೈಡನ್ನು ಈ ಥರ ನಮ್ಮ ಮುಂದೆಗಡೆ ನಾವು ಇಟ್ಕೊಳ್ಬೇಕು. ಇವಾಗ ಒಂದು ಅರ್ಧ ಇಂಚು ಅಥವಾ ಒಂದು ಕಾಲು ಇಂಚ್ ಆಗುವಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನೊಂದು ಅರ್ಧ ಇಂಚ್ ಇಟ್ಕೊಂಡೆ, ಅಷ್ಟು ಒಂದು ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಎಳ್ಕೊಳ್ಳಿ. ಇದು ಏನಕ್ಕಪ್ಪ ಅಂತಂದರೆ ಇದು ನಮಗೆ ಸ್ಟಿಚ್ ಮಾಡುವಾಗ ಎಕ್ಸ್ಟ್ರಾ ಬೇಕಾಗುತ್ತಲ್ವ, ಸೊ ಅದಕ್ಕೆ ನೋಡಿ. ಇದು ಅಳತೆ ಬ್ಲೌಸು ನಂದು. ಇದನ್ನು ಈ ಥರ ಹಿಡ್ಕೊಂಡು ನೋಡಿ, ಈ ಥರ ಮಿಡಲಲ್ಲಿ ಹಿಡ್ಕೊಂಡು ಇಲ್ಲಿಂದ ನಾವಿಲ್ಲಿಗೆ ಎಳೆದಿರ್ತೀವಲ್ವ, ಸೊ ಅಲ್ಲಿಂದ ಇಲ್ಲಿವರೆಗೆ ನಮ್ಮದು ಶೋಲ್ಡರ್ ಎಲ್ಲಿ ಜಾಯಿಂಟ್ ಆಗಿದೆ ಅಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ ಈ ಥರ ನೋಡಿ. ಮಾರ್ಕ್ ಮಾಡ್ಕೊಂಡು ಆದ ನಂತರ ಇಲ್ಲೂ ಸಹ ಒಂದು ಅರ್ಧ ಅಥವಾ ಕಾಲು ಇಂಚ್ ಆಗುವಷ್ಟು ಒಂದು ಮಾರ್ಕ್ ಮಾಡಿಕೊಂಡು ಗೆರೆ ಎಳ್ಕೊಳ್ಳಿ. ಇದೇನಕ್ಕಪ್ಪ ಅಂತಂದರೆ ಮೇಲ್ಗಡೆ ಶೋಲ್ಡರ್ ಹತ್ರ ನಾವು ಜಾಯಿಂಟ್ ಮಾಡ್ತೀವಲ್ಲ, ಅದಕ್ಕೋಸ್ಕರ.
ನೀಟಾಗಿ ಸ್ಟ್ರೇಟಾಗಿ ಮಾಡ್ಕೊಳ್ಳಿ. ಈ ಥರ ಇದಿರುತ್ತಲ್ವ, ಸೊ ಈ ಥರ ನೋಡಿ ಇಲ್ಲಿಂದ ಇಲ್ಲಿವರೆಗೆ ಬ್ಯಾಕ್ ಸೈಡ್ ಸ್ಟಿಚ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ಅಲ್ಲಿವರೆಗೆ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಇದನ್ನು ಹೀಗೆ ಹಿಡ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಹೀಗೆ ಹಿಡ್ಕೊಳ್ಬೇಕು. ಇಲ್ಲಿ ಎಲ್ಲಿ ನಾವು ಸ್ಟಿಚ್ ಮಾಡಿರ್ತೀವೋ ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಹಾಗೇನೆ ಒಂದು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಇಟ್ಕೊಳ್ಳಿ. ಇದು ಬ್ಯಾಕ್ ಡಾರ್ಟ್ ಇಡ್ತೀವಲ್ವ, ಸೊ ಅದಕ್ಕೆ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೋಸ್ಕರ. ಇದನ್ನು ಇದನ್ನು ಎರಡೂ ಈ ಥರ ಇಟ್ಕೊಂಡು ಇಟ್ಕೊಂಡು ಮತ್ತೆ ಅದೇ ಥರ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಇಟ್ಕೊಳ್ಬೇಕು. ಇದು ಏನಕ್ಕಪ್ಪ ಅಂತಂದರೆ ನಮಗೆ ಬ್ಯಾಕ್ ಡೀಪ್ ಈಸಿಯಾಗಿ ಸಿಗುತ್ತೆ. ನಾವು ಮೆಷರ್ಮೆಂಟ್ ಬ್ಲೌಸಲ್ಲೇ ಈ ಥರ ಎಲ್ಲ ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ stiching ಅನ್ನೋದು. ನೋಡಿ, ನಂತರ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ. ಈ ಥರ ಫೋಲ್ಡ್ ಮಾಡ್ಕೊಂಡ ನಂತರ ಇಲ್ಲಿ ಒಂದು ಟೇಪ್ ಇಟ್ಕೊಂಡು ಬ್ಯಾಕ್ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, ಈ ಬ್ಲೌಸ್ ಇದು ಎರಡೂವರೆ ಇದೆ. ಸೊ ಹಾಗೇನೆ ಎರಡೂವರೆ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಮೇಲ್ಗಡೆ ಎರಡು ಕಾಲರಷ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದೇನಕ್ಕಪ್ಪ ಎರಡು ಕಾಲು ಮಾಡ್ಕೊಂಡಿದ್ದೀವಿ ಅಂತಂದರೆ, ಈ stiching ಆದಮೇಲೆ ಇಲ್ಲಿ ಡಾರ್ಟ್ ಇಟ್ಕೊಂಡ ಮೇಲೆ ಇದು ಬ್ಲೌಸು ಈ ಥರ ಆಗುತ್ತೆ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ನಾನು ಸ್ಟಿಚಿಂಗಲ್ಲಿ ಅದನ್ನು ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ಒಂದು ಕಾಲು ಇಂಚ್ ಆಗುವಷ್ಟು ಕಡಿಮೆ ತಗೊಳ್ಬೇಕು. ಇಲ್ಲಿ ಇವಾಗ ಶೋಲ್ಡರ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಬ್ಲೌಸನ್ನೇ ಇಟ್ಕೊಂಡು ಯಾವ ಥರ ಅಂತಂದರೆ ನೋಡಿ, ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಹೀಗೆ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡಿಕೊಂಡ್ರು ನಡೆಯುತ್ತೆ. ಹಾಗೆಯೇ ಇಲ್ಲೂ ಸಹ ಒಂದು ಅರ್ಧ ಇಂಚ್ ಆಗುವಷ್ಟು ಮಾರ್ಜಿನಿಗೋಸ್ಕರ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿಂದ ನೋಡಿ, ಇದು ಎಲ್ಲಿ ಗೊತ್ತಾಯ್ತಾ, ಈ ಬ್ಯಾಕ್ ಸೈಡ್ ಒಂದು ಸೈಡ್ ಇರುತ್ತಲ್ವ ಸೈಡು, ಅದನ್ನು ಹಿಡ್ಕೊಂಡು ಈ ಥರ ಇಲ್ಲಿಂದ ಇಲ್ಲಿವರೆಗೆ ಹೀಗೆ ಇಟ್ಕೊಳ್ಬೇಕು ಸ್ಟ್ರೇಟಾಗಿ. ಇಲ್ಲಿ ಎಲ್ಲಿ ಸ್ಟಿಚ್ ಆಗಿರುತ್ತೋ ಅಲ್ಲಿಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಕರೆಕ್ಟಾಗಿ ಒಂದು ಸ್ಟ್ರೇಟ್ ಲೈನನ್ನು ಎಳ್ಕೊಳ್ಳಿ. ಹಾಗೆಯೇ ಇಲ್ಲೂ ಒಂದು ಸ್ಟ್ರೇಟ್ ಲೈನನ್ನು ಎಳ್ಕೊಳ್ಳಿ. ನೋಡಿ, ಈಗ ಬ್ಯಾಕ್ ಸೈಡ್ ನಾವಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಸಹ ಇಲ್ಲಿ ನೀಟಾಗಿ ಒಂದು ಮಾರ್ಕ್ ಹೀಗೆ ಎಳ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಇಲ್ಲಿ ಕರ್ವ್, ಈ ಥರ ಕರ್ವ್ ಶೇಪ್ ನಿಮ್ಮ ಹತ್ರ ಇದ್ದರೆ ಅದರಲ್ಲಿ ಇಟ್ಕೊಂಡು ಈಸಿಯಾಗಿ ಮಾರ್ಕ್ ಮಾಡ್ಕೊಳ್ಬಹುದು. ಕರ್ವ್ ಇಲ್ಲಪ್ಪ ನಮ್ಮ ಹತ್ರ ಅಂತಂದರೆ ನೋಡಿ, ಇಲ್ಲಿ ಒಂದು ಇಂಚು ಇಲ್ಲಿಂದ ಇಲ್ಲಿವರೆಗೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಹೀಗೇನೆ ಒಂದು ಈ ಥರ ಹೀಗೆ ಶೇಪ್ ಕೊಟ್ಟರೆ ನೀಟಾಗಿ ಒಂದು ಇದರದ್ದು ಶೇಪ್ ಬಂದ್ಬಿಡುತ್ತೆ. ಸೊ ಅದರದ್ದು ಒಂದು ಏನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಈಗ ನಮ್ಮದು ಅಂದರೆ ಅಗಲ ಎಷ್ಟಿದೆ ಅಂತ ನೋಡ್ಕೊಳ್ಬೇಕಲ್ವ ಫ್ರೆಂಡ್ಸ್. ಸೊ ಅದಕ್ಕೆ ನೀಟಾಗಿ ಈ ಥರ ಬ್ಲೌಸನ್ನು ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೆ ಒಂದು ನೋಡಿ ಎಷ್ಟಿದೆ ಅಂತ, ಇಲ್ಲಿ ಸಿಕ್ಸ್ಟೀನ್ ಇದೆ. ಇದು ಇದು ತರ್ಟಿ ಟೂ ಸೈಜ್ ಇದ್ದು ಬ್ಲೌಸ್ ಆಗಿರುತ್ತೆ. ಸೊ ಸಿಕ್ಸ್ಟೀನ್ ಇದೆ ನೋಡಿ, ಇಲ್ಲಿ ಎಂಟು, ಇದರ ಅರ್ಧ ಸಿಕ್ಸ್ಟೀನ್, ಅರ್ಧ ಎಂಟು. ಸೊ ಅದನ್ನು ನೀವು ನೀಟಾಗಿ ಇಲ್ಲಿ ಇಟ್ಕೊಳ್ಳಿ ಹೀಗೆ. ನಂತರ ಬಂದ್ಬಿಟ್ಟು ಇಲ್ಲಿ ಎರಡು ಇಂಚು ಮಾರ್ಜಿನಿಗೋಸ್ಕರ ಇಟ್ಕೊಳ್ಳಿ. ನಾನು ಬ್ಯಾಕ್ ಡಿಸೈನನ್ನು ಸ್ಟಿಚಿಂಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ಯಾವತ್ತೂ ಕಟ್ ಮಾಡುವಾಗ ಹಾಗೇನೆ ಕಟ್ ಮಾಡ್ಕೊಳ್ಳೋದು. ಬ್ಯಾಕ್ ಡಿಸೈನನ್ನು stiching ಟೈಮಲ್ಲೇ ನಾನು ನೀಟಾಗಿ ಕಟ್ ಮಾಡ್ಕೊಳ್ತೀನಿ. ಸೊ ಈ ಥರ ನೋಡಿ ಒಂದು ಗೆರೆ ಎಳ್ಕೊಳ್ಳಿ. ಇವಾಗ ನೋಡಿ ಬ್ಯಾಕ್ ಪಾರ್ಟ್ ರೆಡಿಯಾಗೇ ಹೋಯಿತು ಫ್ರೆಂಡ್ಸ್. ಇವಾಗ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಇಲ್ಲಿ ಕ್ರಾಸ್ ಆಯಿತು ನಾನು ಮಾಡುವಾಗ. ಸೊ ಸ್ವಲ್ಪ ನೀಟಾಗಿ ಸ್ಟ್ರೈಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನೇನು ಪ್ರೊಫೆಷ್ನಲ್ ಆಗಿ ಎಲ್ಲ stiching ಮಾಡ್ತಾರಲ್ವಾ, ಅಂದರೆ ಸ್ವಲ್ಪ ಹೈಪೈ ಥರ, ಆ ಥರ ಎಲ್ಲ ನಾನು stiching ಎಲ್ಲ ಮಾಡಲ್ಲ. ಸೊ ನೀಟಾಗಿ ಈ ಥರ ನಾನು ಕಸ್ಟಮರಿಗೂ ಸ್ಟಿಚ್ ಮಾಡಿಕೊಡೋದು ಅವರಿಗೆ ಸರಿಯಾಗುತ್ತೆ. ಸೊ ಹಾಗಾಗಿ ನಿಮಗೂ ನಾನು ಅದೇ ಮೆಥಡಲ್ಲಿ ನೀಟಾಗಿ ಹೇಳ್ಕೊಡ್ತೀನಿ. ತುಂಬ ಮೆಥಡ್ ಇದೆ, ಎಲ್ಲ ಮೆಥಡನ್ನು ಹೇಳ್ಕೊಟ್ಬಿಟ್ರೆ ಕನ್ಫ್ಯೂಷನ್ ಆಗುತ್ತೆ. ಸೊ ಒಂದೇ ಮೆಥಡ್ ಇಟ್ಕೊಂಡು ನಾವು ಕಟ್ಟಿಂಗನ್ನು ಮಾಡಿಕೊಳ್ಬೇಕು ಫ್ರೆಂಡ್ಸ್. ಇವಾಗ ನಾನು ಬ್ಯಾಕ್ ಸೈಡ್ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ ಯಾವ ಥರ ಅಂತಂದರೆ, ಈ ಥರ ನಾವು ಹೀಗೆ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನೇ ಇದರ ಮೇಲೆ ಇಟ್ಕೊಂಡು ಡೈರೆಕ್ಟ್ ಕಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನಿಮಗೊಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳುವಾಗ ಯಾವುದಾದ್ರೂ ಹೂವಿನ ಡಿಸೈನು ಈ ಥರ ಏನಾದರೂ ಇದ್ದರೆ ಮೇಲ್ಗಡೆ ಈ ಥರ ಮುಖವಾಗಿ ಇರೋ ಥರ ನೀವು ಅದನ್ನು ನೋಡಿಕೊಂಡು ಕಟ್ ಮಾಡ್ಕೊ ನೋಡ್ಕೊಂಡು ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಪ್ಲೇನ್ ಬ್ಲೌಸ್ ಆಗಿದ್ದರೆ ಏನೂ ಪರವಾಗಿಲ್ಲ, ಬಟ್ ಡಿಸೈನ್ ಇದ್ದರೆ ಸ್ವಲ್ಪ ಡಿಸೈನನ್ನು ನೋಡಿಕೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್ಸ್, ಒಂದು ಕಾಲು ಕಾಲು ಇಂಚು ಆಗುವಷ್ಟು ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಉಳಿದದ್ದು ಸ್ಟಿಚ್ ಆದಮೇಲೆ ನೀವು ಕಟ್ಟಿಂಗ್ ಮಾಡ್ಕೊಳ್ಬಹುದು. ಇಲ್ಲಿಗೆ ಬ್ಯಾಕ್ ಡಿಸೈನು ಕಟ್ಟಿಂಗ್ ಆಯಿತು ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ಇದು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಇದು ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಏನೇ ಡೌಟ್ ಇದ್ರೂ ಅಥವಾ ಯಾವುದೇ ವಿಡಿಯೋ ನಿಮಗೆ ಬೇರೆ ಬೇಕೇ ಅಂತಿದ್ರೂ ಕಮೆಂಟ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.